ಹುಸೇನ್ ಸಾಬ್ರೆ, ಈಗ ಹೈನುಗಾರಿಕೆ ಒಳಗೆ ಏನೂ ಇಲ್ಲ ಏನೂ ಇಲ್ಲ ಅಂತಾರ.
ಹ್ಞೂ ಸರ್. ಹ್ಞೂ ಸರ್.
ನೀವು ಹೈನುಗಾರಿಕೆ ಒಳಗೆ ಬದುಕು ಕಟ್ಕೊಂಡಿರಲ್ಲ, ಅಂಥವ್ರಿಗೆ ನೀವೇನು ಹೇಳ್ತೀರಿ?
ಹ್ಞೂ ಸರ್. ಸರ್ ಅದ್ರಾಗ ಏನಿಲ್ಲ ಅಂತಂದು ಮಾತಾಡಿ ಸರ್, ಏನಿಲ್ಲ ರೀ ಅದ್ರಾಗ.
ಹ್ಞೂ ಹ್ಞೂ ಏನಿಲ್ಲ ಅನ್ನೋರ್ಗೆ ಏನಿಲ್ಲ.
ಏನಿಲ್ಲ ಅಂದ್ರೆ ಏನಿಲ್ಲ ರೀ ಸರ್ ಅದ್ರಾಗ. ನಾವು ಮಾಡ್ಬೇಕಪ್ಪ ದುಡಿಬೇಕೇನಪ್ಪ ಅವ್ರು ಎಲ್ಲ ಐತೆ ಸರ್. ಏನಿಲ್ಲ ಸರ್ ಅವ್ರಿಗೆ ಇಲ್ಲ ಅಂತಂದ್ರೆ ಏನು ಇಲ್ಲ ಇಲ್ಲ ಅವರಿಗೆ.
ಹ್ಞೂ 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 ನೀವು ಮಾಡಿರಲ್ಲ ಹೆಂಗಂತ?
ನಾವು ಮಾಡ್ಬೇಕಪ್ಪ ಅವ್ರಿಗೆ ಐತೆ ಅಂದರಿಗೆ ಐತೆ ಸರ್. ನಾ ಸರ್ ನಾವು ಮಾಡ್ಬೇಕಾದ್ರೆ ಸರ್ ಫಸ್ಟ್ನಾಗ ಒಂದು ಆಕಳ ತಂದ್ರೆ ಒಂದರಿಂದ ನಾಲ್ಕು ಮಾಡ್ಕೊಂಡು ಈಗ ಇಪ್ಪತ್ತು ಆಕಳ ಮಾಡೀವಿ ಸರ್ ನಾವು.
ಹ್ಞೂ
ಮಾಡಿವಲ್ರಿ, ಹತ್ತು ಹಿಂಡ್ತಾವು, ಹತ್ತು ಆಕಳ ಕಡೆಗೆ ಇರ್ತಾವಲ್ಲ ರೀ.
ಹ್ಞೂ
ಈಗ ಕಮ್ಮಿ ಕಮ್ಮಿ ತಿಂಗಳ ಒಂದು ಲಕ್ಷ ರೂಪಾಯಿ ಒಂದು ಹತ್ತು ಪೇಮೆಂಟ್ ತೆಗಿತೀರಿ ನಾವು ಅಲ್ಲಿಂದ ರೀ.
ಹಾಂ ಹಾಂ
ನಲ್ವತ್ತು ಸಾವಿರ ರೂಪಾಯಿ ಪೇಮೆಂಟ್ ಅದು ಆಕಳ ತಿನ್ರಿ, ಫುಡ್ ಗಿಡ್ಡ ತಿನ್ನಲ್ಲ ಅದು ತಿನ್ನಲ್ರಿ ಅದು.
ತಿನ್ಲಿ. ಹಾಂ ಹ್ಞೂ
ಮತ್ತು ಈಗ ನಾವು ಈಗ ಉಳ್ಕೆದ್ದಾಳ್ರಿ, ಯಾವ ಗೌರ್ಮೆಂಟ್ ಕೊಡ್ತಾರೆ ನಮ್ಗೆ? ಐವತ್ತಾರು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ನಮ್ಗೆ?
ಯಾರು ಕೊಡಲ್ಲ.
ಹೌದಲ್ರಿ, ನಮ್ಗೆ ಯಾರು ಕೊಡ್ತಾರೆ?
ಹಾಂ ಹಾಂ
ಹಂಗಾಗಿ ನಾವು ಏನು ಮಾಡ್ತೀವಿ ರೀ, ಆಕಳ ಬದುಕನ ಆಕಳ ಇರ್ಬೇಕು. ಮತ್ತು ತಿಪ್ಪಿ ಮಾಡ್ತಾವಲ್ರಿ ಗೊಬ್ಬರ, ವರ್ಷ ಒಂದು ಲಕ್ಷ ಸಗಣಿ ಮಾಡ್ತಾ ಒಂದು ಲಕ್ಷ ರೂಪಾಯಿ ಒಟ್ಟು ಮೇಗೋಲ್ರಿ ಅದು.
ಹಾಂ ಹಾಂ
ತಿಂಗಳ ಐದು ಸಾವಿರ ಉಳ್ರಿ ನಮ್ಗೆ. ಐದು ಸಾವಿರ ರೂಪಾಯಿ ಯಾವ ಗೌರ್ಮೆಂಟ್ ಕೊಡ್ತಾರೆ ನಮ್ಗೆ?
ಯಾರು ಕೊಡಲ್ಲ.
ಯಾರಿಗೂ ಕೈ ಒಟ್ಟೋದು ಬೇಡ, ಯಾಕಪ್ಪ ಅಂತ ಕೇಳೋರಿಲ್ಲ.
ಹ್ಞೂ
ನಾವಲ್ಲಿ ಮಿಷಿನ್ ಹಾಲು ಹಿಂಡುತ್ತೆ, ಮೆಸಕ್ಕೆ ಸುಮ್ಮ ಮಕ್ಕಂದಿರುತ್ತೆ.
ಹ್ಞೂ
ಈಗ ಇನ್ನೊಬ್ರಿಗೆ ಹೋಗಿ ಕೊಡಪ್ಪ ಅನ್ನೋಕ್ಕಾಗಲ್ಲ ಊಟ. ಹಂಗಾಗಿ ಐತಲ್ರಿ ಹೈನುಗಾರಿಕೆ ಏನು ಇಲ್ಲ ಅಂತಾರಲ್ರಿ, ಅವ್ರಿಗೆ ಮಾಡ್ತೀವಿ ಸರ್ ನಾವು. ಒಟ್ಟು ಹೈನುಗಾರಿಕೆ ಇಲ್ಲ, ಏನು ಇಲ್ಲ ಅಂದಾರ.
ಯಾ ಹೈನುಗಾರಿಕೆ ಒಳಗೆ ಯಾರು ಏನು ಇದ್ರಾಗ ಇಲ್ಲ ಲಾಭ ಅಂದವ್ರಿಗೆ ಅದ್ರ ಮಾಡಿ ತೋರ್ಸಕತ್ತೀರಿ ನೀವು.
ಕೆಲವೊಬ್ಬರು ಜನ ಕೆಲವೊಬ್ಬರು ಶೆಡ್ ಮುಚ್ಚಾರಿ, ಅವ್ರಿಗೆ ಏನಿಲ್ಲ ಅಂತಂದು ನಾವು ಅದ್ರಾಗ ಉದ್ಧಾರ ಆಗ್ಯಾವ ನೋಡ್ರಿ.
ಹಾಂ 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 ಅದು ಬಿಟ್ಟು ಏನಂತ
ನಾವು ಆಗ್ಬೇಕಾರೆ ಅದ್ರ ಗುಟ್ಟು ಏನೈತೆ ಸರ, ಒಟ್ಟು ಅದ್ರ ದುಡಿಬೇಕು. ಛಲ ಇದ್ದ ಮನುಷ್ಯ ಮಾತ್ರ ಬದುಕಕ್ಕೆ ಸಾಧ್ಯ ಅದ್ರಾಗ.
ಹಾಂ ಅದ್ರ ನೀಟಾಗಿ ದುಡಿಬೇಕು.
ಇದ್ರೆ ಏನಿಲ್ಲಪ್ಪ ಇರ್ಗನ್ನಪ್ಪ ಅಂದ್ರೆ ಏನು ಮಾಡ್ತಾನೆ, ಗಿಡ ಕಟ್ಟೋದು, ಊರಾಗಡೆ ಇಸ್ಪಟ್ ಆಡೋದು, ಒಸೆಡ್ ಮಾಡ್ಕೊಂತಿಲ್ಲ.
ಹ್ಞೂ
ಗಿಡ ಕಟ್ಟಿದ್ನ ಅಂದ್ರೆ ಹೋಗಿ ಅದು ಕೂಡಲ್ ನೀರು ಅಂದ್ರೆ ಅದು ಹಿಂಡಕಿಲ್ಲ, ಸತ್ತು ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಏ ಲಾಸ್ ಆಗೈತೆ ಅಂತಂದು ಅವ ಹೋಗ್ಬಿಡ್ತಾನೆ. ಹಿಂಗೆ ಸಾಲ ಮಾಡ್ಕೊಂಡ್ ಯಾರು ಸಾಲ ತಂತಾನ್ರಿ.
ಹ್ಞೂ
ನಾವು ಸಾಲ ಎಲ್ಲ ಸಮದಿಲ್ಲ, ಅದ್ರ ಸಾಲ ಮಾಡ್ಕೊಂಡಿನಿ, ಗಳಿಕೆನೂ ಮಾಡ್ಕೊಂಡಿನಿ. ಅದ್ರಾಗ ಸಾಲ ಮಾಡಿ ಅಷ್ಟು ಸಾಲ ಹರಿದು ಒಳ್ಳೆ ಆಕಳ ಮಾಡ್ಕೊಂಡಿವಿ ನಾವು
ಗಳಿಕೆನೇ ಮಾಡ್ಕೊಂದಿರಿ. ಹ್ಞೂ ಏನು ಇದ್ರದ್ದು ಇಷ್ಟು ಶ್ರಮವಹಿಸಿ ಮಾಡ್ತೀರಿ, ಏನು ಯಾಕೆ ಚಾಲೆಂಜಾಗಿ ಯಾಕೆ ಇಷ್ಟು ತೊಗೊಂಡ್ರಿ ಅಂತ?
ಸರ. ಚೆನ್ನಾಗಿಲ್ಲ ರೀ ಎಲ್ಲ ರೈತರ ಒಳಗೆ, ಕೃಷಿ ಒಳಗೆ ರೈತರ ಒಳಗೆ ಹೊಲ ಅಂದ್ರೆ ಏನು ಉಳಿಗಿಲ್ಲ ರೀ ಈಗ.
ಹ್ಞೂ
ಈಗ ಎಲ್ಲ ಪೀಕ್ ಹಾಕ್ತೀವಿ, ಆದ್ರೆ ಏನು ಉಳಿಗಿಲ್ಲ ರೀ ನಮ್ಗೆ.
ಹ್ಞೂ
ಹೆಂಗೆ ಉಳಿಗಿಲ್ಲ ಅಂದ್ರೆ ಖರ್ಚು ಮಾಡ್ತೀವಿ, ಈಗ ಖರ್ಚು ಮಾಡ್ಸರ್ತಿ ಕರೆಕ್ಟ್ ಪೀಕ್ ಬಂದಿರ್ತಾ ಮಳೆ ಹೋಗ್ಬಿಡುತ್ತೆ.
ಹ್ಞೂ
ಮಳೆ ಹೋದಾಗ ಅದು ಒಣಗಿ ಲಾಸ್ ಆಗಿಬಿಡ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ಆಕಳದೊಳಗೆ ಲಾಸ್ ಆಗಲ್ಲ ರೀ ಅದು. ಹೆಂಗೆ ಆಗಲ್ಲ ಅಂದ್ರೆ ಕರೆಕ್ಟ್ ಅದು ಮೇಂಟೈನ್ ಮಾಡ್ಕೊಂಡ್ ಅದಕ್ಕೆ ಏನು ಟೈಮ್ ಏನು ತಿಂಡಿ ಕೊಡ್ತೀವಿ ತಿನ್ಸ್ಕೊಂಡ್ ಹೋಗ್ಬಿಟ್ರೆ ನಮ್ಗೆ ಒಟ್ಟು ಲಾಸ್ ಆಗಿಲ್ಲ ಅದು.
ಹ್ಞೂ ಜಾಸ್ತಿ
ನಾವು ಅದಕ್ಕೆ ಒಂದಿನ ಇವತ್ತು ಇಡೋದು ನಾಳೆ ಬಿಡೋದು ಮಾಡಿ ಒಂದಿನ ಎಲ್ಲಿ ಗಿಡ ಕಟ್ಟಿ ಊರಿಗೆ ಅಡ್ಡಾಡಿದ್ರೆ ಒಟ್ಟು ಏನು ಇಂದ ಮಾಡಿ ಅಂದ ಎಲ್ಲಿ ಅಡ್ಡಾಡಂಗಿಲ್ಲ ಜಾಸ್ತಿ.
ಅಡ್ಡಾಡಂಗಿಲ್ಲ,
ಸುಮ್ಮನೆ ಟೈಮ್ ಬಿಟ್ಟು ಟೈಮು ಅದಕ್ಕೆ ಮೇವು ಹಾಕಿ ಕರೆಕ್ಟ್ ಮೇವು ಹಾಕಿ ಹೋಗಿ ಅಡ್ಡಾಡ್ಕೊಂಬಂದು ನೀವು ಕೆಲಸ ಮತ್ತೆ ಬೇರೆ ಕೆಲಸ ಏನಾರು ಮಾಡ್ಬೋದು.
ಮಾಡ್ಬೋದು.
ನಾವು ಹಂಗೆ ಮಾಡ್ತೀವಿ. ಈಗ ಬರ್ದು ಮುಂಜಾನೆ ಹಾಲು ಹಿಡ್ಕೊಂತೀವಿ, ಸೈಲೇಜ್ ಹಾಕ್ತೀವಿ ಹತ್ತು ಗಂಟೆಗೆ.
ಹ್ಞೂ ಹ್ಞೂ
ಸೈಲೇಜ್ ಹಾಕಿ ಹೋದ್ರೆ ನಾಲ್ಕು ಗಂಟೆ ಬಿಟ್ಟು ಆಕಳ ತಕ ಒಳ್ಳೆ ಯಾರು ಬರಂಗಿಲ್ಲ. ನಾವು ಸಟ್ಟ ಬೇರೆ ಕೆಲಸ ಕಳೆ ತೆಗಿಯೋದು, ಕರಂಚ್ ಹಾಕೋದು, ಗಳೆ ಹೊಡ್ಯೋಕೆ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ
ಒಳ್ಳೆ ಏನು ಮಾಡ್ತೀವಿ, ಐದು ಗಂಟೆಗೆ ಬಂದು ಫುಡ್ ಇಟ್ಟು ಆಕಳ ಹೊರ ಕಟ್ಟಿ ಹಾಲು ಹಿಂಡ್ಕೊಂಡು ಒಳ್ಳೆ ರಾತ್ರಿ ಒಂಬತ್ತು ಗಂಟೆಗೆ ಸೈಲೇಜ್ ಹಾಕಿಬಿಡ್ತೀವಿ.
ಹ್ಞೂ ಹ್ಞೂ ಏನಾಕಲ್ಲ.
ಒಳ್ಳೆ ಮತ್ತೇನು ಹಾಕಂಗಿಲ್ಲ ಅವಕ್ಕೆ, ಬೆಳಗ್ಗೆ ಸೀದಾ ಒಳಗೆ ಹೊರಗೆ ಬಂದ್ಬಿಡ್ತಾವೆ.
ಹಾಂ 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 ಇದನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಹೈನುಗಾರಿಕೆ?
ಹಂಗೆ ಮಾಡ್ಕೊಂಡ್ ಹೊರ್ಟಿವಿ ಸರ್ ನಾವು. ಸರ್ ಈಗ ನಾವು ಎರಡು ಸಾವಿರದ ಹನ್ನೆರಡರಿಂದ ಚಲೋ ಇದು, ಎರಡು ಸಾವಿರ ಹನ್ನೆರಡು ಚಲೋ, ಎರಡು ಸಾವಿರ ಹನ್ನೆರಡರ
ಎರಡು ಸಾವಿರದ ಹನ್ನೆರಡರಿಂದನೂ ಮಾಡ್ತಾ ಇದ್ದೀರಿ. ನಿಮ್ಗೆ ಯಾವತ್ತಿಗೂ ಕೂಡ ಇದ್ರ ಬಗ್ಗೆ ಇದು ಬಂದಿಲ್ಲ, ಬೇಸರ ಬಂದಿಲ್ಲ.
ಒಟ್ಟು ಬಿಸಿ ಸರ್. ಮುಂಚೆಗೆ ನಾ ಮಾಡಿದ್ದು ಹತ್ತು ವರ್ಷದಿಂದ ಒಕ್ಕಲ್ತನ ಮಾಡ್ಕೊಂಡು ಬಂದೀನಿ ರೀ.
ಹ್ಞೂ
ಮತ್ತು ಅವಾಗ ಬರೀ ನಾಟು ಸರ್, ಎರಡು ಜವಾರಿ ಆಕಳ ಎರಡು ಎತ್ತಿದ್ವು.
ಹ್ಞೂ
ಅಣ್ಣಾರು ಮೂವರು ಕೇರಳಕ್ಕೆ ದುಡಿಯೋಕೆ ಹೋಗಿದ್ರಿ ಸರ್.
ಏನು ಓದಿರಿ ಅಣ್ಣ ನೀವು?
ಸರ್ ನಾವು ಒಟ್ಟು ಸಾಲಿಗೆ ಹೋಗಿಲ್ಲ ರೀ, ಒಟ್ಟು ಸಾಲಿಗೆ ಹೋಗಿಲ್ಲ, ಸಾಲಿ ಕಟ್ಟಿದ್ದಿಲ್ಲ.
ಅಲ್ಲಿಗೆ ಹೋಗಿಲ್ಲ? ಹಾಂ
ನಾವು ಸಣ್ಣರಿದ್ರೆ ಸರ್ ನಮ್ಮ ಮನೆ ತಿಪ್ಪಲ ಭಾಳ ಹತ್ರ ಅವಾಗ.
ಹಾಂ
ನಮ್ಮ ಅವಾಗ ಪಾರ್ಸಿ ಹೊಡೆದ್ರಿ, ಅವ್ರ ಮನೆ ಮಕ್ಕೊಂಬಿಟ್ರು.
ಅಯ್ಯೋ ಪಾಪ.
ಅಪ್ಪರಿಗೆ ಅಪ್ಪ ಅಪ್ಪರಿಗೆ ಇದು ಕೆ ದಮ್ಮಿಂದ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ
ಅವ್ರು ಹಂಗಾಗಿ ಅಣ್ಣಾರನ್ನ ದುಡಿಯೋಕೆ ಕಳಿಸ್ಬಿಟ್ರು ಮೂವರನ್ನ.
ಹ್ಞೂ ಹ್ಞೂ ಹ್ಞೂ
ನಾನು ಸಣ್ಣ ಒಬ್ಬನೇ ಬಿಟ್ಟೆ. ನಾನು ಒಕ್ಕಲ್ತನ ಮಾಡ್ಕೊಂತ ಬಂದು ಇಲ್ಲಿ ಮಠ ಮಾಡ್ಕೊಂಡ್ ಬಂದಿಂದ ಅವ ಅಪ್ಪರ ತಿರಿಂದ ಏನು ಮಾಡಿದ್ವಿ, ಈಗ ಎರಡು ಸಾವಿರ ಹನ್ನೆರಡರಲ್ಲಿಂತ್ರ ಮತ್ತೆ ಏನು ಮಾಡಿದೆ, ಎತ್ತು ಎತ್ತಂದ್ರೆ ಒಟ್ಟು ವಿಷಯ ಕಳ್ದಿಲ್ಲ ರೀ, ಒಕ್ಕಲ್ತನ ಐತಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಏನು ಮಾಡಿದ್ವಿ, ಮತ್ತೆ ಆಕಳ ತಗೊಂಡ ಅಂತ ಆಕಳ ಮಾಡ್ಕೊಂಡು ಮತ್ತು ಹೊಲ ಅಪ್ಪಾರ ಮನೆಗಿಂದ ಅಪ್ಪಾರ ತೀರಿ ಹೋದ್ರೆ ಅವಲಿಂದ್ರ ಮತ್ತೆ ಎರಡು ಆಕಳ ತಂದು ಮೇಸಿ ಅಂತ ಮೇಸಿ ಅಂತ ಒಂದಂತ ಎರಡು ಎರಡರಿಂದ ಹಂಗೆ ಮಾಡ್ಕೊಂತ ಹೋಗಿ ನಮ್ಮ ಮನೇಲಿ ಈಗ ಹತ್ತೈದು ನಿಮಿಷ ಆಕಳ ಮಾಡಿದ್ರೆ ಸರ್ ಬರೀ ಎಣ್ಗಾರ ಬಿಟ್ಟಿರು, ವರ್ಕರ್ ಒಂದು ಹುಟ್ಟಿರು ಸರ್.
ಹ್ಞೂ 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 ಅಬ್ಬಾ.
ಎಲ್ಲ ಆಗ ಮಂದಿಗೆ ದಾನ ಕೊಟ್ಟಿವಿ, ಸರಿಪಾಲಿ ಕೊಟ್ಟಿನಿ ಮಂದಿಗೆ ಮೆಸಿ ಅಂತ ಹಿಂಗೆ ಹೋಗಿರಿ ಸರ್.
ಹ್ಞೂ ದಾನನೂ ಕೊಟ್ಟಿರಿ?
ದಾನ ಕೊಟ್ಟು ಜಗ್ ಕೊಟ್ಟಿರಿ, ಒಂದು ಹದಿನೈದು ಇಪ್ಪತ್ತು ಕರ ಮಂದಿಗೆ ಫ್ರೀ ಕೊಟ್ಟಿರಿ ದಾನ. ಒಟ್ಟು ರೊಕ್ಕ ಸಂದಿಲ್ಲ, ಯಾರು ರೊಕ್ಕ ಸಂದಿಲ್ಲ ರೀ, ಎಲ್ಲರಿಗೆ ಮೆಸ ಕೊಟ್ಟಿವಿ.
ಅಬ್ಬಾ. ಹಾಂ ಹಾಂ ಹಾಂ. ಏನು ಬದುಕಲಿ, ಬೆಳೀಲಿ ಅಂತ.
ಎಲ್ಲರೂ ನಮ್ಮಲ್ಲಿಂದ ಅವ್ರು ಬದುಕಲಿ, ನಮ್ಮ ಹೆಸರು ಅವ್ರು ಉಳಿತೈತಿ ಅಂತ ಬೆಳೆ ಅಂತ ಮಾಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗೆ ಮಾಡ್ಕೆ ಅಂತ ಇಲ್ಲಿ ಮಟ್ಟ ಬಂದೀವಿ ಸರ್. ಈಗ ಈ ಮಠಕ್ಕೆ ಬಂದಿದ್ದು ಸರ್. ಒಟ್ಟು ನಾನು ಇನ್ನೊಂದು ಶೆಡ್ ಹಾಕ್ಸಿ ಒಟ್ಟು ಇನ್ನೂ ಹತ್ತು ಆಕಳ ಮಾಡೋಣ ನಾನು, ಇನ್ನೂ ಹತ್ತು ಆಕಳ ಸರ್.
ಹಾಂ ಹಾಂ. ಈಗ ಈಗ ಒಟ್ಟು ಟೋಟಲ್ ಎಷ್ಟು ಅದಾವ ಆಕಳಿಗೆ?
ಈಗ ಒಟ್ಟು ಹದಿನೆಂಟು ಇಪ್ಪತ್ತು ಆಕಳ ದೊಡ್ಡವು ದೊಡ್ಡವು ಐದು ಆರು ಕರ ಎಣ್ಗಾರ, ಎರಡು ಎತ್ತು, ಇಪ್ಪತ್ತು ಟ್ಯಾಗ್ರ ಮರಿ, ಒಂದು ನೂರು ಪಾರವಾಳ, ಐವತ್ತು ಕೋಳಿ ಏನು ಸರ್, ಎರಡು ಹಂಸ, ಒಂದು ಪಾರವಾಳ, ಇದು ಬಾತುಕೋಳಿ ಹಂಸ ಸರ್, ಒಂದು ಬಾತುಕೋಳಿ ಸರ ಎರಡು ಸರ, ಈ ಟರ್ಕಿ ಕೋಳಿ ಎರಡು ಸರ, ಒಂದು ಹಂಸ ಸರ್, ಹಂಸ ಎರಡು ಸಾಕಿವಿ ಸರ್ ಅವನ್ನ.
ಇಪ್ಪತ್ತು ಆಕಳು ಅದಾವ ದೊಡ್ಡ. ಹಾಂ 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 ಹಾಂ. ಬಾಸ್ಕೋಳಿ. ಹ್ಞೂ ಹ್ಞೂ
ಅಷ್ಟು ಇರಲಿ ಪ್ರಾಣಿ ಅಂತ ಸರ್, ಅವೇ ಮಾರ್ಬೇಕಂತಲ್ಲ, ಒಟ್ಟು ಪ್ರೇಮಕ ಪ್ರೇಮಕ ಸಾಕಿರಿ ಸರ್.
ಹ್ಞೂ ಹ್ಞೂ.
ದಾರಿ ಹೊಲ ಮಂದಿ ಜನ ನೋಡ್ತಾರೆ ಹೋಗ್ತಾರ ಸಾಕಿವಿ ಸರ್ ಅಷ್ಟನ್ನು ಇರಲಿ.
ಇರಲಿ ಸಾಕಿರಿ.
ಲ ಸೆಕ್ಯೂರಿಟಿ ಸರ್ ಅದು ಐತೆ ಸರ್, ಅದು ಇರುತ್ತೆ.
ಮತ್ತು ಸೆಕ್ಯೂರಿಟಿ ಕೂಡ ಅದು.
ಮತ್ತು ಮುದಳ ಸೆಕ್ಯೂರಿಟಿ, ಆ ಮುದಳ ಏನು ಅದು ಎಲ್ಲ ಕೆಲಸ ಮಾಡುತ್ತೆ.
ಹ್ಞೂ
ಹಂಗೆ ಮನೆಗೆ ಇಟ್ಕೊಂತ ಹೊಂಟಿವಿ ಸರ್ ಅದನ್ನ.
ಹಾಂ. ಮುದಳ ನಾಯಿ ಎರಡು ಅದಾವು.
ಎರಡು ಸರ್ ಅವು ಎರಡು ಸರ್ ಎರಡು ಅದಾವಲ್ಲ, ಅವು ಇರ್ಬೇಕಂತನ ಸಾಕಿವ್ರಿ ಇರಲಿ ಮನ್ಯಾಗ ಅಂತಂದು ಸರ್.
ಹಾಂ ಹಾಂ. ಯಾರು ಬೇಕಂದ್ರೆ ಅದನ್ನ ಮರಿ ಕೊಡ್ತೀರಿ?
ಮರಿ ಕೊಡ್ದು ಸರ್. ಮೊನ್ನೆ ಈಗ ಈಗ ಒಂದು ತಿಂಗಳಿಂದ ಆಗಿತ್ತು ರೀ, ಹತ್ತನೇ ತಿಂಗಳು ಸರ್, ಹತ್ತನೇ ತಿಂಗಳು ಮರಿ ಆಗಿತ್ತಲ್ಲ ರೀ. ಹನ್ನೆರಡು ಸಾವಿರಕ್ಕೊಂದು ಎರಡು ಹೆಣ್ಣು ಮರಿಗೆ ರೀ, ಹನ್ನೆರಡು ಸಾವಿರಕ್ಕೆ ಒಂದೊಂದು ಹೆಣ್ಣು ಮರಿಗೆ ರೀ.
ಹ್ಞೂ ಹ್ಞೂ.
ಗಂಡು ಕುನ್ನಿ ಐತಲ್ಲ ರೀ, ಗಂಡು ಕುನ್ನಿ ಹತ್ತು ಸಾವಿರಕ್ಕೆ ಒಂದು ರೀ.
ಹತ್ತು ಸಾವಿರ ರೂಪಾಯಿ ಒಂದು.
ಒಟ್ಟು ಆರು ಹೊಡಿದ್ರೆ ಆರಾಗ ಒಂದು ತೀರು ಐತ್ರಿ, ಐದು ಅದ ರೀ, ಐದರಾಗ ಮಾರಿದ್ರಿ ಅವನ್ನ.
ಹಾಂ ಹಾಂ. ಹ್ಞೂ.
ಈಗ ಮತ್ತು ಐದು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ಸರ್? ಅದ್ರ ರೊಕ್ಕನ ಬಂತಲ್ಲ ರೀ.
ಸಾಧ್ಯನೇ ಇಲ್ಲ ಅದು.
ಮತ್ತು ಈ ಕೋಳಿ ಸರ, ಕೋಳಿ ಅಲ್ರಿ, ಕೋಳಿ ವಾರದಾಗ ಎರಡು ಕೋಳಿ ಕೊಯ್ತೀವಿ ರೀ, ಕಟ್ ಮಾಡ್ಕೊಂತೀವಿ ನಾವು ಮನೆಗೆ ಅಂತ, ಮನೆ ಫ್ಯಾಮಿಲಿ ಐತಲ್ಲ.
ಅದು ಆದಾಯನ. ಹ್ಞೂ. ಮನೆ ತಿನ್ನಲಿಕ್ಕೆ.
ಒಳ್ಳೆ ಮತ್ತು ಈ ಸಂತೆ ಬಿಟ್ಟು ಮಾರಿದ್ರೆ ಒಂದು ಹುಂಜ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ಸರ್.
ಏನು ನಿಮ್ಮ ಕುಟುಂಬದ ಎಷ್ಟು ಜನ ಇದ್ದೀರಲ್ಲ?
ಇಪ್ಪತ್ನಾಲ್ಕು ಜನ ಸರ್, ಹುಡುಗ್ರು ಎಲ್ಲ ಸೇರಿಸಿ ಇಪ್ಪತ್ನಾಲ್ಕು ಜನ ಇದೀವಿ.
ಇಪ್ಪತ್ನಾಲ್ಕು ಜನ.
ಇಪ್ಪತ್ನಾಲ್ಕು ಜನದಾಗ ಅಂದ್ರೆ ಐದಾರು ಮಂದಿ ದುಡಿಯಾರ ಸರ್.
ಹ್ಞೂ
ಉಳ್ಕೆದವ್ರು ಸಹ ಮನ್ಯಾಗ ಹುಡುಗ್ರು ಗಿಡ್ರು ಸಾಲಿಗೆ ಹೋಗೋದು, ಕಾಲೇಜಿಗೆ ಹೋಗೋರು ಇರ್ತಾರೆ ಸರ್.
ಹ್ಞೂ
ನಾವು ಆಕಳು ವ್ಯಾಸ ಕೆಲಸ ಮಾಡ್ರೆ ಮೂವರು ಮೂವರು ಅಂದ್ರೆ ಮುಂಜಾನೆ ಒಂದು ತಾಸು ಅಷ್ಟೇ ಮೂವರು ಇರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಹಗಲಲ್ಲಿ ಒಬ್ಬನ ಒಮ್ಮೆ ಹಾಕಿ ಹೋದ್ರೆ ಯಾರು ಇರಲ್ಲ ಅಂದ್ವಲ್ಲ ರೀ, ಆ ಟೈಪ್ ಬೇರೆ ಇರಲ್ಲ ರೀ.
ಯಾರು ಇರಲ್ಲ, ನೀವೇ ಮೇಂಟೈನ್ ಮಾಡೋದು.
ಜಾಗ ಮಾಡಿ ಸರ್ ಹ್ಞೂ ರೀ, ನಮ್ಮ ತಮ್ಮ ಅಣ್ಣ ಮಗ ಮಾಡ್ತಾನೆ ರೀ ಒಬ್ಬ.
ಹ್ಞೂ
ಇಟ್ಟು ತಾಸಿದ್ದ ನಾವು ಇರ್ತೀವಿ ರೀ. ನಾವು ಹೆಗ್ಗಡೆಗೆ ಹೋದಾಗ ಆತ ಮಾಡ್ತಾನೆ ರೀ ಒಬ್ಬ. ಮತ್ತು ಅದು ಬಿಟ್ಟು ಕೆಲ್ಸಕ್ಕೆ ಹೋದ ಟ್ಯಾಕ್ಟ್ರಿ ಹೋಗ್ತಾನೆ ರೀ, ಟ್ಯಾಕ್ಟ್ರಿ ಐತಿ ಮನೆ ಒಡೆಯಲ್ಲಿ, ಅವಾಗ ಗಾಡಿ ಹೊಡಿಗೆ ಹೋಗ್ತಾನೆ ರೀ.
ಹಾಂ ಹಾಂ
ಆ ಹೋದತ್ನೇ ನಾವು ಮಾಡ್ಕೊಂತಾರೆ ಅದನ್ನ. ಒಟ್ಟು ಆಲ್ ಇಂಡ ಟೈಮಿಗೆ ಬರ್ತೀವಿ, ಒಟ್ಟು ಎಲ್ಲಿದ್ರೆ ಬರ್ತೀವಿ, ಆಲ್ ಟೈಮ್ ಬರ್ತೀವಿ ಒಟ್ಟು.
ಹಾಂ ಹಾಂ.
ಮತ್ತು ಹಾಲು ಹ್ಞೂ ಸರ್,
ಓಕೆ ಹುಸೇನ್ ಸಾಬ್ರೆ, ಈಗ ಹನ್ ಎರಡು ಸಾವಿರದ ಹನ್ನೆರಡರಿಂದನೂ ನೀವು ಹೈನುಗಾರಿಕೆ ಮಾಡ್ಕೋತ ಬಂದಿರಿ, ಸಮಗ್ರ ಕೃಷಿ ಮಾಡ್ಕೋತ ಬಂದಿರಿ, ಜೇನು ಸಾಕಾಣಿಕೆ ಮಾಡೀರಿ, ಆ, ಮೀನು ಸಾಕಾಣಿಕೆ ಕೂಡ ಮಾಡಾಕತ್ತೀರಿ ಈಗ.
ಹ್ಞೂ ಸರ್, ಮಾಡ್ಕೊಂಬ ಸರ್, ಹ್ಞೂ ಸರ್, ಹ್ಞೂ ಸರ್, ಮಾಡಕತ್ತೀವಿ ಸರ್, ಮಾಡಕತ್ತೀವಿ ರೀ
ಆಮೇಲೆ ಈ ತೋಟಗಾರಿಕೆ ಇವು ಹಣ್ಣು ಹಂಪ್ಲ ಗಿಡ ಬೆಳೆದಿರಿ, ಅರಣ್ಯ ಇಲಾಖೆದು ಇವು ಚಂದನ ಗಿಡನೂ ಬೆಳೆದಿರಿ.
ಎಲ್ಲ ಸರ್, ಎಲ್ಲ ಐಟಮ್ಸ್. ಹ್ಞೂ ಸರ್,
ಆ ಎಲ್ಲ ನೋಡಿ ಬಹಳ ಖುಷಿ ಆಯಿತು.
ಹ್ಞೂ ಸರ್,
ಈ ಬದುಕಿನಿಂದ ನೀವೇನು ಕಟ್ಕೊಂಡಿರ ಅಂತ, ಈ ಹೈನುಗಾರಿಕೆಯಿಂದಾಗಿರ್ಬೋದು, ಇದೆಲ್ಲ ಸಮಗ್ರ ಕೃಷಿ ಮಾಡಿರಲ್ಲ, ಇದರಿಂದ ನೀವೇನು ಮಾಡ್ಕೊಂಡಿರಿ ಅಂತ?
ಹ್ಞೂ ಸರ್.